ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಎಲ್ಲರಿಗೂ ವೆರಿ ವೆರಿ ಗುಡ್ ಮಾರ್ನಿಂಗ್ ರೀ. ಇವತ್ತಂತ್ರ ಅಮಾವಾಸ್ಯೆ ಅದಲ್ರಿ, ಅದಕ್ಕೆ ಒಂದು ಸ್ವಲ್ಪ ಜಲ್ದಿ ಎದ್ದು ಮಾಡಿ, ನೋಡ್ರಿ ಅಲ್ಲಿ ದೇವ್ರ ಪೂಜೆ ಎಲ್ಲ ಮಾಡಿ ನಾನು. ಅಮಾವಾಸ್ಯೆ ಇತ್ತಲ್ರಿ, ಅದಕ್ಕೆ ದೇವ್ರ ಪೂಜೆ ಎಲ್ಲ ಮಾಡೀನಿ. ಮಾಮ ಅವರು ಎಲ್ಲರೂ ಜಳಕ ಎಲ್ಲ ಆಗೈತೆ ನೋಡ್ರಿ ಅವ್ರದ್ದು. ಇವತ್ತು ಜಲ್ದಿನೇ ಜಲ್ದಿನೇ ಎದ್ದಾರ. ಆಮೇಲೆ ಶಾದಂದು ರಚಂದು ಇಬ್ಬರದೇ ಇಲ್ರಿ. ಜಸ್ಟ್ ಇನ್ನ ಈಗ ಚಾ ಕುಡಿದ್ರಿ ನಾನು. ಅವ ಆಯಿತು ನೋಡ್ರಿ, ಆಕಿಗೆ ಹಾಲು ಕೊಟ್ಟೇನಿ ರೀ, ಹಾಲು ಕುಡಿಯಾಕ. ಚಾ ಕುಡಂಗಿಲ್ಲ ರೀ ಆಕಿ ಜಾಸ್ತಿ, ನಾನು ಅದಕ್ಕಾಗಿ ಹಾಲು ಕೊಟ್ಟೇನಿ ರೀ. ನಮ್ಮ ಶಾದು ಹಿಡ್ದ ಮಾರಿ ಮಾಡ್ಯಾಳ್ರಿ ಆಕಿ. ಅಂದ್ರೆ ಸಿಟ್ಟಿ ಬಂದಾಳ್ರಿ ಆಕಿ, ಆಕಿ ಕೊಟ್ಟಿಲ್ಲ ಅಂತೇಳಿ. ಹಾಲು ಹಸಿ ಹಾಲು ಅದಾವಲ್ರಿ, ಅದಕ್ಕೆ ಕಾಸು ಕೊಡ್ಬೇಕಂತೇಳಿ ನಾ ಬಿಟ್ಟಿನಿ. ಕೆಳ ತಳ ಸಣ್ಣ ಕೆಳ ಅಂತೇಳಿ ಕೊಟ್ಟೀನಿ ರೀ ಆಕಿಗೆ. ಆಕಿ ಇದ್ರ ಶಟ್ಕೊಂಡಾಳ್ರಿ ಆಕಿ. ಬರ್ರಿ, ಇವಾಗ ನಾನು ಇದು ಮಾಡ್ಬೇಕ್ರಿ. ಚಾ ಅಂತ ಆಗೈತ್ರಿ ನಂದು. ಓ ಮಮ್ಮಿ, ಆಯಿತು. ಹ್ಞೂ, ಕೈ ತೊಗೊಂಬೋಗು, ಅಲ್ಲಿ ಹೊರಗೆ ಬೇಕಿಡ್ದ ನೀರು ಅವ್ರು. ಅಲ್ಲಿಡು, ಅಲ್ಲಿ ಗಂಗಾದಾಗ ಇಡೋದು ಇದು ಬಟ್ಲಾ ಒಯ್ದು ಗಂಗಾದಾಗ ಇಡು. ಅಲ್ಲಿಡು, ಅಲ್ಲಿ ಅಲ್ಲಿಡು. ಹೊರಗೆ ಕೈ ತಗೊಂಬೋಗಮ್ಮ. ಬಾಯಿ ನೋಡಿ ಜಿಬ್ ಜಿಬ್ ಆಗ್ಯದ. ನಾನು ಈಗ ಅಡುಗೆ ಮಾಡ್ಬೇಕ್ರಿ. ನಾಲ್ಕು ರೊಟ್ಟಿ ಅದಾವು. ನನಗೆ ಮನ್ಯಾಗಿದ್ದಿದ್ದು ಬೇಸರ ಬಂದದ, ಏನು ಮಾಡ್ಬೇಕಂತೇಳಿ ಇದಾಗತ್ತೈತ್ರಿ. ಅದಕ್ಕೆ ಏನರ ಮಾಡ್ಬೇಕಂತ ಅನ್ಕೆರೆ ಅನ್ನ ಮಾಡೀನಿ ರೀ. ಇವಾಗ ಅನ್ನ ಅಂತ ಆಗೈತಿ. ಒಲೆ ಮೇಲೆ ಟಮಾಟಿ ಇಟ್ಟೀನಿ ರೀ. ಟಮಾಟಿ ಸಾರರೇ ಇಲ್ಲ ಏನರ ಮಾಡ್ಬೇಕಂತೇಳಿ. ಇಲ್ಲಿ ನೋಡ್ರಿ, ಟಮಾಟಿ ಕಳ ಕಳ ಅಂತ ಕುದಿಯಾಗತ್ತಾವ. ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ. ಒಂದು ಸ್ವಲ್ಪ ಮೆತ್ತ ಕುದ್ದು ಅಂದ್ರೆ ಸಾರು ಮಾಡಕ್ಕೆ ಚಂದ ಆಗ್ತದ್ರಿ. ಒಲೆ ಮೇಲೆ ಇಟ್ಟೀನಿ ರೀ ಕುದ್ಲ್ಯಾಕ ನಾನು. ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಅನ್ನನೂ ರೆಡಿ ಆಗೈತಿ, ಒಂದು ಬೊಗಣಿ ಅನ್ನ. ಮತ್ತೆ ಹಚ್ಚಿದ್ರಿ ನೀವು ಕೂಡ ಶದಾವ. ಸೋನಿ ಸೋನ್ ನೋಡ್ರಿ ಹ್ಯಾಂಗೆ ಕೂತದ ಅದು. ಈಗ ಒಣಗಿ ಮಾಡ್ಬೇಕ್ರಿ ನಾನು. ಬೆಳ್ಳುಳ್ಳಿ ಸುಲ್ಕೊಂಡು ಒಣಗಿ ಮಾಡ್ಕೆರೆ ಕೆಲಸ ಮಾಡ್ಕೋತೀನಿ ರೀ ಒಟ್ಟು ಮ್ಯಾಲಿಂದೆಲ್ಲ. ಇಲ್ಲಿ ನೋಡ್ರಿ, ಮಾಮ ಊರಾಗ ಹೊಂಟಾರ್ರಿ. ಅವ್ರಿಗೆ ಕುರ್ಕುರಿ ಚಾಕ್ಲೇಟ್ ಬೇಕತ್ರಿ. ನಮ್ಮ ರಚ್ಚು ಶಾದು ಡಿಮ್ಯಾಂಡ್ ಮಾಡತ್ತಾರ ಅವ್ರಿಗೆ. ಏನು? ಪಪ್ಪ ಹೋದ, ಹೋದ ಪಪ್ಪ ಊರಿಗೆ ಹೋದೋ, ಪಪ್ಪ ಹೋದೋ. ರಚ್ಚು, ಪಪ್ಪ ಹೋದ. ಕುರ್ಕುರಿ ಚಾಕ್ಲೇಟ ಹೇಳ್ಯಾರ್ರಿ ಅವ್ರಿಗೆ. ಹೋತಾರಲ್ರಿ, ಖಾಲಿನೇ ಬರ್ತಾರ, ತರಂಗಿಲ್ಲ ಅವರು. ಅದಕ್ಕೆ ನಮ್ಮ ಶಾದನೆ ಹೇಳಿದ್ರಿ, ಚಾಕ್ಲೇಟ ಕುರ್ಕುರಿ ತೊಂಬ ಪಪ್ಪ ಅಂತೇಳಿ. ನೋಡ್ರಿ, ಅಳ್ಳತ್ತಾಳ ನೋಡ್ರಿ, ಅಳ್ಳುದಿದೆ ಈಜದು. ಅಂತ ಹೋದ್ರಿ ಫ್ರೆಂಡ್ಸ್. ಇವಾಗ ನಾನು ಇವಾಗ ನಿಮಗೆ ತೋರಿಸ್ತೀನಿ ಬರ್ರಿ. ನನ್ನ ಮಗಳ ವ್ಲಾಗ್ ಮಾಡತ್ತಾಳ.
ಹ್ಯಾಂಗೆ ರಚ್ಚು, ಹ್ಯಾಂಗೆ ಮಾಡ್ದಿ? ನಾನು ಹೇಳ್ದಲ್ರಿ ನಾ ಜಸ್ಟ್ ನಮ್ಮ ಶಾದು ಅಳ್ಳಾತಾಳ ಅಂತೇಳಿ, ಅದಕ್ಕೆ ಆಕಿನೂ ಹೇಳತ್ತಾಳ ನೋಡ್ರಿ. ಹಂಗೆ ಒಂದು ಕ್ಲಿಪ್ ಅದ ಅಷ್ಟು ಇದು ಅದ ರೀ, ಅದು ತೊಗೊಂಡು ಕೆರೆ ನಮ್ಮ ಶಾದು ಅಳ್ಳಾತಾಳ ನೋಡ್ರಿ ಅಂತ ಹೇಳತ್ತಾಳ್ರಿ. ಬರ್ರಿ, ಇವಾಗ ನಾನೇ ಎಲ್ಲ ದೊಂತಿ ಎಲ್ಲ ಮಾಡ್ಕೋಬೇಕ್ರಿ ಇನ್ನ ಪಟ ಪಟ ಅಂತೇಳಿ. ಒಟ್ಟು ಅಡ್ಗೆ ಮಾಡ್ಕ್ಯಾರೆ ಬಟ್ಟಿ ಬಾಂಡೆ ಬಟ್ಟಿ ಅಂತ ಭಾಳ ಅದಾವ್ರಿ ಇವತ್ತು. ಮಾವನಂತ್ರ ಎರಡು ಜೋಡಿ ಬಟ್ಟೆ ಬಿದ್ದವು. ಆಮೇಲೆ ಅವರು ಟಾವೆಲ ಅದು ಇದು ಸುತ್ಕೋತಾರಲ್ರಿ ಕೆಲ್ಸದ ಮ್ಯಾಲ, ಅವೆಲ್ಲ ಒಕ್ಕಟ್ಟಾರ್ರಿ ಅವ್ರು ಇವತ್ತು ಒಗ್ಲೇಕ, ಅವೆಲ್ಲ ಒಗಿಬೇಕು. ಬಾಂಡ್ಯ ಒಂದು ಸ್ವಲ್ಪ ಮನೆ ಹೊಲಸಾಗೈತ್ರಿ. ಅಮಾಸಿ ಇದ್ದಿದ್ದು ನನಗೆ ತರಕಿದ್ದಿತ್ತಿಲ್ಲ, ಮುಂಜಾನೆ ತೊಳ್ಕೊಂಡೈತಿಲ್ರಿ ನಾನು. ಒಂದು ಸ್ವಲ್ಪ ಮಲ್ಲಿ ಅಂತೆಲ್ಲ ತೊಳ್ಕೊಬೇಕ್ರಿ. ಭಾಳ ಅಂದ್ರೆ ಭಾಳ ಹೊಲಸಾಗೈತ್ರಿ ಅದು. ಅಮಾಸಿಗೆ ವಾರಕ್ಕೊಮ್ಮೆ ತೊಳ್ಕೊತೇವಲ್ರಿ. ಈ ಸಲ ನನಗೆ ಆರಾಮ್ ತಪ್ಪಿದ ಕಾಲ ನಾ ಒಟ್ಟ ಮನಿನೇ ತೊಳ್ಕೊಂಡಿಲ್ರಿ. ಅದಕ್ಕೆ ಇವತ್ತು ತೊಳ್ಕೊತೀನಿ ರೀ ನಾನು. ಅವರು ಹೋಗಿ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಲೇಟ್ ಆಗ್ತದ್ರಿ ಅವ್ರಿಗಂತೂ. ಯಾಕೆ ಸೋನಿ ನೀನು ನಮ್ಮ ಸೋನಿ ಮೈ ತೊಳ್ಸೀನಿ ಒಂದು ಸೋನ್ ಬೈದೇ ಬೈದ್ರಿ ಮಾಮ ನನಗೆ. ಯಾಕಂದ್ರೆ ಯಾಕೆ ತೊಳ್ಸಿದ ಮೈ, ಅದು ಜಡ ಗಿಡ ಬಂದತ್ ಬೆಕ್ಕಿಗೆ ಅಂತೇಳಿ ಬೈಯತ್ತೀರಿ ಅವರು. ಮತ್ತು ಸ್ವಚ್ಛ ಶಾಂಪು ಹಚ್ಚಿ ತೊಳೆದಿದ್ರಿ ನಾನು, ಕ್ಲಿನಿಕ್ ಪ್ಲಸ್ ಶಾಂಪು ಹಚ್ಚಿ ಸ್ವಚ್ಛ ತೊಳೆದು ಮಾಡಿಕೆರೆ ಒರ್ಸಿ ಬಿಸಿಲಿಗೆ ಬಿಟ್ಟಿದ್ರಿ. ಅದು ನಿತ್ತು ಮೈ ಆರಿಸ್ಕೊಂಡು ಬತ್ರಿ ಇಂದ್ರ ಕಡೆಗೆ ನಮ್ಮ ಸೋನಿ. ಬಿಡು ನಮ್ಮ ರಚ್ಚು ಅಂತ್ರ ಎತ್ತೆ ಎತ್ತಿ ಒಕ್ಕಟದೇ ಮಾಡ್ತಾಳ ಅದಕ್ಕಂತ್ರ. ನಮ್ಮ ಮನ್ಯಾಗ ಎರಡು ಮಂದಿ ಲಾಗ್ ಮಾಡೋರು ಆಗ್ಯಾರ್ರಿ, ಒಬ್ಬಾಕಿ ನಮ್ಮ ರಚ್ಚು, ಒಬ್ಬಾಕಿ ನಾರಿ. ಭಾಳ ಚಂದ ಮಾಡ್ತಾಳ್ರಿ ಆಕೆ ಅಂತ್ರ. ಆಕಿದಂತ್ರ ಹೇಳಕ್ಕೆ ಬರಲ್ಲ. ಮನ್ಯಾಗ ಇದ್ರ ಭೀ ಆಕಿ ಆಟ ಆಡೋದ್ರಾಗ ಇದು ಮಾಡೋದ್ರಾಗ ನಮ್ಗೆ ಮನಸ್ಸು ಹೋಗ್ಬಿಡ್ತೈತ್ರಿ. ಮತ್ತೇನು ಮಾಡಂಗಿಲ್ಲ. ಬರ್ರಿ ಫ್ರೆಂಡ್ಸ, ಬಡ ಬಡ ಅಂತ ಅಡುಗೆ ಮಾಡ್ಕೊಂಡು ನಾನು ಕೆಲಸ ಮಾಡ್ಕೋತೀನಿ ರೀ ಒಟ್ಟು. ಇವಾಗ ನೋಡ್ರಿ ಫ್ರೆಂಡ್ಸ, ಸಾರು ಮಾಡ್ಬೇಕಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಬೋಗಣಿ ಕಾಯ್ದೈತ್ರಿ, ಅದಕ್ಕೆ ನಾನು ಜೀರಿಗೆ ಸಾಸ್ವೆ ಹಾಕೊಂಡಿರಿ ಒಂದು ಸ್ವಲ್ಪ. ಈಗ ಒಂದು ಸ್ವಲ್ಪ ಹುರ್ಕೋತೀನಿ ರೀ, ಅಂದ್ರೆ ಸ್ಮೆಲ್ ಬರ್ತದ್ರಿ ಭಾರಿ. ಬೊಗಣೆ ಕಾವಿದ್ದಿ ಬೊಗಣೆ ಒಂದು ಸ್ವಲ್ಪ ಹುರಿದ್ರ ಅಂದ್ರೆ ಹಿಂಗೆ ಚಟ್ಪಟ್ ಚಟ್ಪಟ್ ಅಂತ ಶೆಡತನ ಒಂದು ಸ್ವಲ್ಪ ಹುರಿದ್ರಿ ನೋಡ್ರಿ. ಇವಾಗ ಹೊಗೆ ಬರತ್ತು, ಕಾವು ಆಲತ್ತದ್ರಿ. ಇವಾಗ ಎಣ್ಣೆ ಹಾಕೋತೀನಿ ರೀ. ನಮ್ಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕೊಂಡು ನೋಡ್ರಿ ನಾನು. ನಿನ್ನೆ ತಂದಾರ್ರಿ 1 ಕಿಲೋ ಎಣ್ಣೆ. ಏಯ್ ಸುಮ್ಕುದ್ರ. ಹಾಂ, ಎಣ್ಣೆ. ಒದಿ ಆರ್ತಂದ್ರ ನನಗೆ ಊದಿ ಊದೇ ತಲೆ ನುಸ್ತದ ನೋಡ್ರಿ, ಅಷ್ಟು ಒದಿ ಇದು ಆತದ್ರಿ. ಇದಕ್ಕೆ ಇವಾಗ ಬೆಳ್ಳುಳ್ಳಿ ಹಾಕೋತೀನಿ ರೀ, ಕಡಿಪತ್ತ ಹಾಕೊಂಡ್ ಬಳಿಕ.
ಬೇಡ. ಬೆಳ್ಳುಳ್ಳಿ ಕೆಂಪಗಾಲತ್ತದ್ರಿ, ಯಾಕಂದ್ರೆ ಒಲಿ ಉರಿ ಹತ್ತದಲ್ರಿ ಈಗ. ಅದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಹಾಕೊಂಡ್ರಿ. ಅರ್ಶಿಣ ಹಾಕೊಂಡ್ಕೇರೆ ನಾನು ಒಂದು ಜರ ಖಾರ ಹಾಕೋತೇನೆ ರೀ ಇದಕ್ಕೆ. ಇವಾಗ ಒಂದು ಸ್ವಲ್ಪ ಎಣ್ಣೆಗ ಖಾರ ಹಾಕಿದೇವಲ್ರಿ, ಖಾರ ಹಾಕಿದ ಬೆಳ್ಳುಳ್ಳಿ ಒಂದು ಸ್ವಲ್ಪ ಚಂದಾಗಿ ಕುದಿಸ್ಬೇಕ್ರಿ ಎಣ್ಣೆಗ. ಕುದಿಸ್ ಬಳಿಕ ಇಲ್ಲಿ ನೋಡ್ರಿ, ನಾನು ಟಮಾಟಿ ಆಲ್ರೆಡಿ ಕಲ್ಸ್ಕೊಂಡಿನ್ರಿ. ಈಗ ರೀ ಇದು ನೋಡ್ರಿ, ಶೇಂಗಾ ಕುಟ್ಟಾತೆಲ್ಲ ಹಾಕೀನಿ ಇದ್ರಾಗ. ಈಗ ರೀ ಕಲ್ಸ್ಕೊಂಡು, ಹಾಂ, ಶೇಂಗಾ ಹಾಕೀನಿ ರೀ. ಇದಕ್ಕೆ ಇವಾಗ ನಾನು ಕುದೆ ಕುದೆ ಎಣ್ಣೆಗ ಖಾರದಾಗ ಹಾಕ್ತೀನಿ ರೀ.
Mummy, mummy,
ಇವಾಗ ಇದ್ರಾಗ ಒಂದು ಸ್ವಲ್ಪ ನೀರು ಹಾಕೊಂಡ್ಕೆರೆ ಒಳ್ಳೆ ಇದು ಬೊಗಣಿ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಅದ್ರಾಗೆ ಹಾಕೋತೀನಿ ರೀ.
mummy, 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 mummy.
ಸರಿ ಅಚ್ಚು, ಹಾಂ, ಮಾಡಬಾರ್ದು. ಈಗಂತ್ರ ಸಾರು ರೆಡಿ ಐತ್ರಿ. ರುಚಿಗೆ ತಕ್ಕಷ್ಟೆಷ್ಟು ಉಪ್ಪು ಹಾಕಿ ಬಿಡ್ತೀನಿ ರೀ ಇದಕ್ಕೆ.
Bye bye.
ಆಯ್ತು ನೋಡ್ರಿ, ಶೇಂಗಾ ಸಾರು ಅಂತ ಟಮಾಟೆ ಹಾಕಿದ್ದು ಹುಳಿ ಹುಳಿ ಶೇಂಗಾ ಸಾರು ರೆಡಿ ಆಯ್ತು ನೋಡ್ರಿ.
ತಗೋ
ಟಮಾಟಿ ಚಂದ ಹಾಕ್ದೆ ಅಲ್ರಿ, ಚಂದ ಕಲಸಿ ಮಾಡಿ ಹಾಕ್ದೆ ಅಂದ್ರೆ ಹುಳಿ ಹುಳಿ ಬಿಡ್ತದ್ರಿ.
ತಗೋ.
ಭಾಳ ಅಂದ್ರೆ ಭಾಳ ಚಂದ ಆಗ್ತದ ಟಮಾಟಿ ಸಾರು ಅಂದ್ರು.
ಮಮ್ಮಿ, ಮಮ್ಮಿ,
ಟಮಾಟಿ ಸಾರು ನೋಡ್ರಿ, ಶೇಂಗಾ ಸಾರ ಸೇಮ್ ಟಮಾಟಿ ಸಾರುಗತ್ಲೆನೇ ಆಗ್ತದ್ರಿ. ಅದ್ರಾಗೆ ಒಂದು ಸ್ವಲ್ಪ ಶೇಂಗಾ ಕುಟ್ಟ ಆ್ಯಡ್ ಮಾಡಿರ್ತೇವಲ್ರಿ, ಅದಕ್ಕೆ ಚಂದ ಆಗ್ತದ್ರಿ. ಹ್ಞೂ, ಇತ್ತೊಂದು ಏನು ಮಾಡಿ ಒಕ್ಕಟ ಕಡೆ ಅದು ಇದು ಆಗ್ಯದ ತಪ್ಪಿಲ್ಲಲ್ಲ. ಹ್ಞೂ, ಒಕ್ಕಟ. ಇವಾಗ ಆಕಿ ಎಷ್ಟು ಮೈ ತೊಳ್ಕೊಂಡು ಮೈ ತೊಳಿತೀನಿ ರೀ. ಶಾದು ಅಂತ ತಕೊಂಡಾಳ, ಆಕಿಗೆ ಎಷ್ಟು ತೊಳಿತೀನಿ ರೀ ಇವಾಗ. ಇವಾಗ ನೋಡ್ರಿ ಫ್ರೆಂಡ್ಸ, ಜಸ್ಟ್ ಮಾಮ ನೋಡ್ರಿ ಹೋಗಿ ಬಂದ್ರು ನೋಡ್ರಿ, ಗಾಡಿ ನಿಂದ್ರಿಸಿ ಆ ಕಡೆ ಹೋದ್ರಿ ಅವರು. ಲೈಟ್ ಬಂದಾವಲ್ರಿ, ನೀರು ಇದು ಮಾಡ್ಬೇಕಂತೇಳಿ. ಏನು ಹ್ಞೂ ತಿನ್ನು ಸರಿ ಅಲ್ಲಿ ಸರಿ ಕಟ್ ಸರಿ. ತೆಂಗ ಏ ಲಕ್ಷ್ಮೀ ಪರ್ಸ ತಂದ ಬಾ, ಟ್ಯಾಂಗ್ ಹೊಡ್ಕೊಂಬಂದಾರ ನಮ್ಮ ಮನೆ ದೇವ್ರಿಗೆ ಲಕ್ಷ್ಮಿ ಊರಾಗ ಪರ್ಸ ತಂದಾರ. ಹೆಂಗೆ ಹತ್ತು ಹ್ಞೂ ಹೇಳಿ.
ಹಂಗ ಹಂಗ.
ಚಾದಗ್ನು ಹಚ್ಚದ್ರಿ. ಈಕಿನೂ ನೋಡ್ರಿ ಹ್ಯಾಂಗೆ ಕೂತಾಳ, ಈಕಿ ಏನು ಹಚ್ಚತ್ತ. ಟ್ಯಾಂಕ್ ತಂದಾರ ನೋಡ್ರಿ ಇಲ್ಲಿ, ಈ ರೀತಿ ಒಳಗೆ ಹಚ್ಕೊಂಡ್ ಬರ್ತಾರೆ ಅವರು ಪರ್ಸದ. ಹಿಡ್ರಚ್ಚು.
ಹೊಡ್ಕೊಂಬಂದಾರಿ ದೇವ್ರಿಗೆಲ್ಲ ಹೋಗ್ಕೆರೆ ಎಲ್ಲ ಕಡೆ. ಗಾಡಿ ಇವ್ರದ್ದು ಗಾಡಿ ರೀ, ಅವ್ರ ಅಣ್ಣ ಒಯ್ದಾರತ್ರಿ. ಅಂದ್ರೆ ನಮ್ಮ ಭಾವ ಒಯ್ದಾರ್ರಿ, ಅವರು ಗತ್ರಿಗೆ ಹೋಗ್ಬರ್ತಾರಂತ್ರಿ. ಅದಕ್ಕೆ ಒಂದು ಸ್ವಲ್ಪ ದೇವ್ರಿಗೆ ಅದಕ್ಕೆ ಅಲ್ಲೇ ಬಿಟ್ಟು ದೇವ್ರಿಗೆ ಎಟ್ಟ ತಟ್ಟು ಟ್ಯಾಂಗ್ ಹೊಡ್ಕೊಂಡು ಮಾಡಿ ಜಲ್ದಿ ಬಂದ್ರಿ ಅವರು. ನೋಡ್ರಿ ನೀವು ಸೋನಿ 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 ಸೋನಿಗೆ ಟಚ್ರೇ.
ಹತ್ತದಾವನಿ.
ಹ್ಞೂ ಹಿಡಿ. ಊಟ ಎಲ್ಲ ಆಯ್ತು ರೀ, ಕೆಲಸನೇ ಎಲ್ಲ ಆಯಿತು. ಎಲ್ಲ ಕಸ ಹುಡ್ಗೋದು ಎಲ್ಲ ಆಗೋದು ಆಯ್ತು ನೋಡ್ರಿ ನಮ್ದಂತ್ರ. ಬಟ್ಟೆ ಬಾಂಡೆ ಎಲ್ಲ ಆಯ್ತು ನೋಡ್ರಿ, ಕಂಪ್ಲೀಟ್ ಕೆಲಸ ಎಲ್ಲ ಆಯಿತು. ಮಾಮ ಬರೋದ್ರಾಗ ಎಲ್ಲ ಮಾಡಿದ್ರಿ. ನಾನು ಬಾಂಡೆ ತಿಕ್ಲಗತ್ತಿದ್ದ, ಅವ್ರು ಬಂದ್ರಿ. ಕುರ್ಕುರ್ ತಂದಾರ್ರಿ, ಕುರ್ಕುರ್ ತಿನ್ನತ್ತಾರ್ರಿ ಅವರು. ಎರಡು ಕುರ್ಕುರ್ ತೊಗೊಂಬಂದಾರ. ಮೊನ್ನೆ ಕಮೆಂಟ್ ಒಳದ ಕಮೆಂಟ್ ಮಾಡಿದ್ರಿ. ಕುಂಕುಮ ಎಷ್ಟು ಚಂದ ಕಾಣ್ತದ ನೋಡ್ರಿ ನಮ್ಮ ರಚ್ಚುಗ. ಆಯ್ ಬೇಡವ ನಂಗೆ ಹಚ್ಕೊಂಡಿನ ಎಲ್ಲ ಕಡೆ ಹಚ್ಕೋಬೇಡ ಹಣಿ ಮ್ಯಾಲ. ಅವ್ರಿಗೆ ಟ್ಯಾಂಗ್ ಹೊಡತ್ತಂತ್ರಿ, ಟ್ಯಾಂಗ್ ಹೊಡೋದು ಕೊಡ್ತೀನಿ ರೀ ಫಸ್ಟ್ ಅವ್ರಿಗೆ. ಮೊನ್ನೆ ಕಮೆಂಟ್ ಕಳ್ಸಿದ್ರಿ, ಕಮೆಂಟ್ ಓದಿದ್ರಿ ನಾನು. ಕಮೆಂಟ್ದಾಗ ಕೇಳಿದ್ರಿ ನೀವು ನಿಮ್ದು ಯೂಟ್ಯೂಬ್ ಪೇಮೆಂಟ್ ಬಂತ ಅಂಥೇಳಿ. ನಾ ಇವತ್ತು ಹೇಳ್ತೀನಿ ರೀ ನಿಮ್ಗೆ ಯೂಟ್ಯೂಬ್ ಪೇಮೆಂಟ್ ಬಂತ ಇಲ್ಲ, ಆಮೇಲೆ ಎಷ್ಟು ಪೇಮೆಂಟ್ ಬಂದವು ಎಷ್ಟಿಲ್ಲ ಅಂಥೇಳಿ. ಎಲ್ಲರೂ ಕಮೆಂಟ್ದಾಗ ಕೇಳತ್ತೀರ ಅಂತ ಹೇಳತ್ತೀನಿ ರೀ ನಾನು, ಎಲ್ಲಿಕಂದ್ರೆ ಹೇಳ್ತಿರ್ತಿಲ್ಲ ರೀ. ಸೊ ನಾವು ಕಮೆಂಟ್ ನಿಮ್ದು ಅಂದ್ರೆ ಯೂಟ್ಯೂಬ್ ಪೇಮೆಂಟ್ ಬಂದಾಗಳಮ್ಮ ನಾವು ವೀಡಿಯೋ ಮಾಡಿ ಹಾಕಿದ್ದೇವೆ ರೀ ನಿಮ್ಗೆ. ಎಷ್ಟು ನೀವು ನೋಡಿದ್ರೆ ನೋಡಿರ್ಬೋದು, ಇಲ್ಲಿಕಂದ್ರೆ ಮತ್ತೊಮ್ಮೆ ಹೇಳತ್ತೀನಿ ರೀ. ನಮಗೆ ನೋಡಿರಿ ಫ್ರೆಂಡ್ಸ, ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಬಂದದ್ರಿ. ಈಗಿಲ್ಲ ರೀ, ಈ ತಿಂಗಳದಾಗ ಏನೂ ಬಂದಿಲ್ಲ. ಒಂದು 2 ತಿಂಗ್ಳು ಹಿಂದೆ ಬಂದಿತ್ತು ರೀ ನಮ್ಗೆ. ಇಲ್ಲಿ ಬಂದ ಬಳಕ 2 ತಿಂಗ್ಳು ಹಿಂದೆ ಬಂದಿತ್ತು ರೀ. ಇಲ್ಲಿ ಬಂದ ಬಳಕ ನಮ್ಗೆ 2 ತಿಂಗ್ಳು ಆಗಿ ಹೋಗ್ಯದ್ರಿ. ಇವಾಗ 2, 3, 4 ತಿಂಗ್ಳು ಚಾಲೂ ಐತ್ರಿ ನಮ್ಗೆ ಪೇಮೆಂಟ್ ಬಂದು. ನಾವು ಬಂದಿಲ್ಲಿ 2 ತಿಂಗ್ಳು 3 ತಿಂಗ್ಳಿಗೆ ಬಂದಿತ್ತು ರೀ. ಈಗ ಬಂದು ನಾವು 7 ತಿಂಗ್ಳು ಚಾಲೂ ಐತ್ರಿ ನಾವು ಬಂದಿಲ್ಲಿ. ನಾವು ಇಲ್ಲಿ ಸುರುವಿ ಬಂದ ಕಳಗೆ ಬಂದಿತ್ತು ರೀ 2 ತಿಂಗ್ಳು ಆದ ಬಳಿಕ. ನಮಗೆ ನೋಡ್ರಿ ಫ್ರೆಂಡ್ಸ, 4 ಪೇಮೆಂಟ್ ಬಂದಾವ್ರಿ ಯೂಟ್ಯೂಬ್ ಕಡೆಯಿಂದ. 4 ಸಲ್ತಿ ಬಂದಾವ್ರಿ ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ನಮ್ಗೆ. ಈಗ ಬರುವುದು 5ನೇ ಪೇಮೆಂಟ್ ರೀ. ಎಷ್ಟನೇ ಪೇಮೆಂಟ್ ಅಂತ ಹೇಳತ್ತಿದಲ್ರಿ, ಕೇಳತ್ತಿದ್ರಿ, ಅದಕ್ಕೆಲ್ಲ ಹೇಳತ್ತೀನಿ ರೀ ನಾನು. ಈಗ ನಾಳೆ ಬರುವುದು 5ನೇ ಪೇಮೆಂಟ್ ರೀ. ಅಂದ್ರೆ ಇನ್ನೂ ಬಂದಿಲ್ಲ ರೀ ನಮ್ಗೆ, ಬರುವುದು ಹೇಳತ್ತೀನಿ ರೀ. ಟೋಟಲ್ 4 ಪೇಮೆಂಟ್ ಬಂದಾವ್ರಿ. ಕೇಳತ್ತಿದ್ರ ಅಂತ ಹೇಳತ್ತೀನಿ. ಟೋಟಲ್ ಎಷ್ಟು ಹತ್ತದ ಗೊತ್ತಿಲ್ಲ ರೀ, ಎಲ್ಲ ಲೆಕ್ಕ ಮಾಡಿ ಹೇಳ್ಬೇಕಾದ್ರೆ ಭಾಳ ದೂರ ಹೋಗ್ತದೆ ರೀ ಅದು. ಇನ್ನೂ ಬರೋದು ಇನ್ನೂ ಬಂದಿಲ್ಲ ರೀ. ಟೋಟಲ್ ನೋಡ್ರಿ ನಮ್ಗೆ 4 ಪೇಮೆಂಟ್ ಬಂದಾವ ನೋಡ್ರಿ ಯೂಟ್ಯೂಬ್ ಕಡೆಯಿಂದ. ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಬಂದದೇನಿಲ್ಲ ಬಂದದೇನಿಲ್ಲ ಅಂತ ಕೇಳತ್ತಿದ್ರಿ. ಇನ್ನೂ ಬಂದಿಲ್ಲ ರೀ ನಮ್ಗೆ ಯೂಟ್ಯೂಬ್ ಕಡೆಯಿಂದ ಪೇಮೆಂಟ. ಬರ್ಬೇಕು ರೀ ನಮ್ಮ ಮುಂದೆ. ಯಾಕಂದ್ರೆ ರೆಗ್ಯುಲರ್ ಆಗಿ ವೀಡಿಯೋ ಹಾಕಿದ್ರೆ ಬರ್ತೈತ್ರಿ. ರೆಗ್ಯುಲರ್ ಆಗಿ ವೀಡಿಯೋ ಹಾಕಿಲ್ಲ ರೀ ನಾವು. ನಮ್ದು ಕೆಲ್ಸದ ಕಡೆಯಿಂದ ಆಮೇಲೆ ಆರಾಮ್ ತಪ್ಪಿದ ಕಾಲಾಗ ವೀಡಿಯೋ ಹಾಕೋದಾಗಲಿಲ್ಲ ರೀ ನನಗೆ. ನಾವಂತ್ರ ಇದು ವಿಡಿಯೋ ಹಾಕೋತೆ ಕೂತಿಲ್ಲ ರೀ ಕೆಲ್ಸಕ್ಕೆ ಆ ಕಡೆ ಈ ಕಡೆ, ಆಮೇಲೆ ದವಾಖಾನೆ ಆ ಕಡೆ ಈ ಕಡೆ ತಿರ್ಗಾಡೋದ್ರಾಗೆ ಟೈಮ್ ಐತ್ರಿ ನಮ್ಗೆ. ಅದ್ರ ಕಾಲಾಗೆ ವಿಡಿಯೋ ಹಾಕೋದಾಗಲಿಲ್ಲ ರೀ ನನಗೆ. ಸಂತಿಗೆ ಹೊಂಟಾವ ಆಕಿ.
ಇನ್ಮೇಲೆ ಕಂಟಿನ್ಯೂ ವಿಡಿಯೋ ಹಾಕೋದು ಪ್ರಯತ್ನ ಪಡ್ತೀನಿ ರೀ. ಹಾಕ್ತೀನಿ ಅಂತ ಅನ್ನಂಗಿಲ್ಲ, ಪ್ರಯತ್ನ ಪಡ್ತೀನಿ. ಯಾಕಂದ್ರೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಾಗ್ತದ್ರಿ ನನಗೆ. ಈಗ ಆರಾಮಿಲ್ಲ ಅಂತೇಳಿ ಮನ್ಯಾಗಿದ್ದೀನಿ ಅಂತೇಳಿ ರೆಗ್ಯುಲರಾಗಿ ಹಾಕ್ಲಾತೀನಿ ರೀ. ನೋಡಾರಿ, ಆಯಿತು ಅಂದ್ರೆ ಮಾಡಿ ಮಾಡಿ ಹಾಕ್ತೀನಿ ರೀ. ಹಾಗೆ 2 ದಿನಕ್ಕೊಮ್ಮೆ ವಾರೇ ಆಲಿ ಹಾಕ್ತೀನಿ ರೀ ನಾನು. ಹಾಕಂಗಿಲ್ಲ ಅನ್ನಂಗಿಲ್ಲ, ಹಾಕ್ತೀನಿ. ನಮಗಂತ್ರ ನೀವು ಕೇಳಿದ್ಕೆ ಹೇಳಿದ್ರಿ ನಾನು ಪೇಮೆಂಟ ಎಷ್ಟನೇ ಪೇಮೆಂಟ್ ಬಂತು ಎಷ್ಟನೇದಿಲ್ಲ ಅಂತೇಳಿ. ನಮ್ಗಂತ್ರ ಟೋಟಲಾಗಿ ಅಷ್ಟು ಪೇಮೆಂಟ್ ಬಂದಾವ ನೋಡ್ರಿ. ಇವಾಗಂತ್ರ ಬರ್ಬೇಕು ರೀ, ಇನ್ನೂ ಬಂದಿಲ್ಲ. ಮತ್ತೇನ್ರಿ ನಿಮ್ಗೆ ಕ್ವಶನ್ ಕೇಳಿತ್ತಂದ್ರೆ ಕಮೆಂಟ್ದಾಗ ತಿಳಿಸ್ರಿ ನನ್ಗೆ, ನಾನು ಆನ್ಸರ್ ಮಾಡ್ತೀನಿ ರೀ. ರಿಪ್ಲೇಯರೇ ಮಾಡೋದಾಲಿ ಇಲ್ಲಿಕಂದ್ರೆ ವೀಡಿಯೋದಾಗಾರೆ ಹೇಳೋದಾಲಿ ಅಷ್ಟು ಆನ್ಸರ್ ಮಾಡ್ತೀನಿ ರೀ ನಾನು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ರಚು ಬಾಯ್ ಬಾಯ್.